ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to Moms and Babies YouTube channel. ಹಳೆ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಬೆಳಗ್ಗೆ ತಿಂಡಿಗೆ ಅಂತೇಳಿ, ಇದು ಗುರುವಾರದ ಲಾಗು. ಅಮ್ಮ ತಿಂಡಿಗೆ ಅಂತೇಳಿ ರವೆ ರೊಟ್ಟಿ ಮಾಡಿದರು. ಅಂದರೆ ರವೆ ರೊಟ್ಟಿ ಒಬ್ಬೊಬ್ರಿಗೆ ಈ ಥರ ಬಳಿಯೋಕ್ಕೆ ಬರಲ್ಲ, ಅದಕ್ಕೆ ಸುಮ್ಮನೆ ಹಂಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಈಸಿ ಟೈಮ್, ಬೇಗ ಅಂದರೆ ಬೆಳಗ್ಗೆ ಟೈಮ್ ಬೇಗ ನಾವು ಎಲ್ಲ ತಟ್ಟಿ ಎಲ್ಲ ರೊಟ್ಟಿ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರೆ, ಇವಾಗ ಆಫೀಸ್ಗೆ ಹೋಗೋರು ಇರ್ತಾರೆ, ಹಾಗೆ ಸ್ಕೂಲ್ಗೆ ಮಕ್ಕಳು ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರೆಲ್ಲ ಇರ್ತಾರಲ್ವ, ಆವಾಗ ಲೇಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಈ ಥರ ಕೈಯಲ್ಲೇ ಈ ಥರ ಬಳ್ಕೊಂಡ್ರು ಕೂಡ ಅದೇ ಥರ ಬರುತ್ತೆ. ಅದಾದಮೇಲೆ ನನ್ನ ಮಗಳೂ ಕೂಡ ಸ್ಕೂಲಿಗೆ ರೆಡಿ ಆಗ್ತಾಯಿದ್ಲು. ಅಂದರೆ ಅವಳನ್ನ ನಾನು ಎದ್ದೇಳೋಕ್ಕಿಂತ ಮುಂಚೆನೇ, ಅಂದರೆ ಸ್ವಲ್ಪ ಲೇಟಾಗಿ ಎದ್ದೇಳೋದು, ಇವಾಗ ಸ್ವಲ್ಪ ಬೇಗ ಎದ್ದಿದ್ದೆ, ಎದ್ದೇಳೋಕ್ಕೆ ಮುಂಚೆನೇ ರೆಡಿ ಮಾಡಿ ಕಳಿಸ್ಬಿಟ್ಟಿರ್ತಾರೆ. ಹಾಗೆ ನಾನು ಸ್ವಲ್ಪ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡೆ. ಅಮ್ಮ ಹಾಗೆ ಅಡುಗೆನೂ ಕೂಡ ಮಾಡ್ತಾಯಿದ್ರು ಮಧ್ಯಾಹ್ನಕ್ಕೆ ಅಂತೇಳಿ. ಅಂದರೆ ಬಾಣಂತಿ ಅಲ್ವಾ, ಅದರಿಂದ ಒಂದೂವರೆಗೆ ಊಟ ಕೊಡಬೇಕು ಅಂತೇಳಿ. ಅದಾದಮೇಲೆ ನನ್ನ ಪಾಪು ನೈಟೆಲ್ಲ ಸ್ವಲ್ಪ ನಿದ್ದೆನೇ ಮಾಡಿರಲಿಲ್ಲ, ತುಂಬ ಅಳ್ತಾಯಿದ್ಲು. ಏನಕ್ಕೆ ಅಂತ ನೋಡಿದಾಗ ಸ್ವಲ್ಪ ಕಿವಿ ಸೋರ್ತಾಯಿತ್ತು ಅಂತೇಳಿ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಅಂದರೆ ಕಿಶೋರು ಕೆಲಸದಿಂದ ಬಂದಮೇಲೆ ಕರ್ಕೊಂಡೋದ್ರು, ಸ್ವಲ್ಪ ಬೇಗನೆ ಬಂದು ಕರ್ಕೊಂಡೋದ್ರು ಅವರು. ಅಲ್ಲಿ ಡಾಕ್ಟರು ಒಂದು ಆರು ಗಂಟೆ, ಐದೂವರೆಯಿಂದ ಆರೂವರೆವರೆಗೆ ಸಿಗ್ತಾರಷ್ಟೇ, ಒನ್ ಅವರ್ ಅಷ್ಟೇ ಸಿಗೋದು. ಹಾಗೆ ಅದು ಕಿವಿ ಏನಕ್ಕೆ ಆ ಥರ ಆಗುತ್ತೆ ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಹೀಗೆ ತೋರಿಸ್ಬೇಕು ಅಂತೇಳಿ ಹಾಸ್ಪಿಟಲ್ಗೆ ಹೋದ್ವಿ. ಆವಾಗ ಅವ್ರು ಹೇಳಿದ್ರು, ಅಂದರೆ ನಾವು ಇವಾಗ ಮಗುನ ಮಲಗಿಸ್ಕೊಂಡು ಹಾಲು ಕುಡಿಸಿದ್ರೆ ಆ ರೀತಿಯ ಇನ್ಫೆಕ್ಷನ್ ಆಗುತ್ತಂತೆ. ಏಕೆಂದರೆ ಆ ಮಗು ಕುಡಿಯುವಾಗ ಅದು ಹಾಲು ಮಾಮೂಲಿ ಕಿವಿಗೂ ಬಾಯಿಗೂ ಒಂದು ನರ ಇರುತ್ತಲ್ವ, ಅದ್ರ ಮೂಲಕ ಕಿವಿಗೆ ಹೋಗಿ ಕಿವಿಲಿ ಇನ್ಫೆಕ್ಷನ್ ಆಗಿ ಅದು ಮೆದುಳು ಜ್ವರಕ್ಕೆ ಕೂಡ ಕನ್ವರ್ಟ್ ಕನ್ವರ್ಟ್ ಆಗುತ್ತಂತೆ. ಅಂದರೆ ಅಲ್ಲಿವರೆಗೂ ಹೋಗೋವರೆಗೂ ಬಿಡಬಾರ್ದಂತೆ. ಸ್ವಲ್ಪ ಏನಾದ್ರು ಈ ಥರ ಆಯಿತು ಅಂದಾಗ ತೋರಿಸ್ಕೊಳ್ಳಿ ತೋರಿಸ್ಕೋಬೇಕು ಅಂತ ಹೇಳಿದ್ರು. ಅದರಿಂದ ಎಲ್ರಿಗೂ ಹೇಳ್ತೇನೆ, ಈ ಥರ ರೀತಿ ಏನಾರು ಆದರೆ ಸ್ವಲ್ಪ ಬೇಗನೆ ಮಗು ತೋರಿಸ್ಕೊಳ್ಳಿ, ಇದರಿಂದ ಪ್ರಾಬ್ಲಮ್ ಅಂತೂ ಪಕ್ಕಾ ಆಗುತ್ತೆ. ಮೆದುಳು ಜ್ವರ ಎಲ್ಲ ಬಂದರೆ ತುಂಬ ಪ್ರಾಬ್ಲಮ್ ಆಗುತ್ತಲ್ವ ಮಗುಗೆ. ಹಾಗೆ ನಾವು ತೋರಿಸೋಂಥ ಹಾಸ್ಪಿಟಲ್ ಬಂದು ಬೃಂದಾವನ ಹಾಸ್ಪಿಟಲ್ ಅಂತೇಳಿ, ಇಲ್ಲೇ K D road, Mysuru K D ರೋಡಲ್ಲಿ ಇರೋಂಥ ಹಾಸ್ಪಿಟಲ್ ಇದು. ಹಾಗೆ ಇದು ಅಂದರೆ ನೋಡೋಕ್ಕೆ ತುಂಬ ದೊಡ್ಡದಾಗಿದೆ ಅಂದ್ಬಿಟ್ಟು ತುಂಬ ಖರ್ಚಾಗುತ್ತೆ ಅಂತೇನಿಲ್ಲ. ಆಲ್ಮೋಸ್ಟು ಅಂದರೆ ಇಲ್ಲಿ ಬೇರೆ ಏನಾದರೂ ಅಂದರೆ ಇವಳು ಇಲ್ಲೇ ಹುಟ್ಟಿ ಹುಟ್ಟಿದಾಗ್ಲಿಂದನೂ I C ಯುಲಿ ಇಲ್ಲೇ ವೆಂಟಿಲೇಟರಲ್ಲಿ ಇಟ್ಟಿದ್ದಿದ್ದಲ್ವ, ಅದಕ್ಕೆ ಸ್ವಲ್ಪ ಖರ್ಚಾಗಿತ್ತು. ಅದು ಬಿಟ್ಟರೆ ಇವಾಗೇನಿಲ್ಲ, ಮಾಮೂಲಿ ನಾವು ಮಂತ್ ಯಾವಾಗ ತೋರ್ಸೋಕೆ ಬರ್ತೀವೋ ಆವಾಗ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ನಾವು ಮಾಮೂಲಿ ತೋರಿಸ್ಕೊಂಡು ಹೋಗೋದಷ್ಟೇ, ಬೇರೆ ಏನು ಚಾರ್ಜಸ್ ಇಲ್ಲ. ನಾವು ಹೊರಗಡೆ ಹೇಗೆ ತೋರಿಸ್ತಿದ್ವಿ ಅದೇ ರೀತಿ. ಹೊರಗಡೆ ಇನ್ನೂ ಒಂದು ಬೆ ಇದು ಬೆನಿಫಿಟ್ ಏನಂದರೆ, ಹೊರಗಡೆ ನಾವು ತೋರಿಸ್ಬೇಕು ಅಂತ ಹೇಳಿದಾಗ ಟೋಕನ್ ತೊಗೊಂಡು ವೆಯ್ಟ್ ಮಾಡಿಕೊಂಡು ಅವ್ರನ್ನ ಕಾಯ್ಕೊಂಡು ಆ ಥರ ಎಲ್ಲ ಮಾಡಬೇಕಿತ್ತು. ಬಟ್ ಈ ಥರ ಇಲ್ಲಿ ಏನಿಲ್ಲ, ಯಾವಾಗ ಇವ್ರ ಟೈಮಿಂಗ್ಸ್ ಗೊತ್ತಿರುತ್ತಲ್ವ, ಟೈಮಿಂಗ್ಸ್ಗೆ ಬಂದರೆ ಸಿಗ್ತಾರೆ, ಇಲ್ಲ ಅಂತ ಏನು ರಶ್ಶು ಇರಲ್ಲ, ಆರಾಮಾಗಿ ತೋರಿಸ್ಕೊಂಡು ಹೋಗ್ಬೋದು. ಇವ್ರು ನೋಡಿ ಡಾಕ್ಟರ್ ಶಿವಾನಿ ಅಂತೇಳಿ.
ಅವ್ರಿಗೆ ತುಂಬ ಚೆನ್ನಾಗಿ ನೋಡ್ತಾರೆ. ಹಾಗೆ ಅಲ್ಲೇ ಮೆಡಿಸನ್ ಕೂಡ ಸಿಗುತ್ತೆ ಪಕ್ಕದಲ್ಲೇ, ಅಲ್ಲೇ ಮೆಡಿಸನ್ ಕೂಡ ತೊಗೋತಾ ಇದ್ವಿ. ಅಂದರೆ ಅವ್ರು ಶಿವಾನಿ ಅಂತೇಳಿ ಆ ಮೇಡಮು ವಿದ್ಯಾರಣ್ಯ ಹಾಸ್ಪಿಟಲ್ ಅಂತೇಳಿ ಚಾಮುಂಡಿಪುರಮಲ್ಲಿ, ಅಲ್ಲಿ ಕೂಡ ಬೆಳಗ್ಗೆ ಟೈಮ್ ಸಿಗ್ತಾರೆ. ಅಂದರೆ ಒಂದು ಹನ್ನೆರಡರಿಂದ ಹನ್ನೊಂದರಿಂದ ಹನ್ನೆರಡುವರೆವರೆಗೂ ಸಿಗ್ತಾರೆ. ಅದಾದಮೇಲೆ ಈವ್ನಿಂಗು ಸಂಜೆ ಇಲ್ಲಿ ಬೃಂದಾವನದಲ್ಲಿ ಐದೂವರೆಯಿಂದ ಆರೂವರೆವರೆಗೂ ಸಿಗ್ತಾರೆ. ಯಾರಾದರೂ ತೋರಿಸ್ಕೊಳ್ಳೋದಿದ್ರೆ ಮಗುನ ಕರ್ಕೊಂಡೋಗಿ ತೋರಿಸ್ಬೋದು, ತುಂಬ ಚೆನ್ನಾಗಿ ನೋಡ್ತಾರೆ. ಹೀಗೆ ತೋರಿಸ್ಕೊಂಡು ಈಗ ಆಲ್ರೆಡಿ ವಾಪಸ್ ಬರ್ತಾಯಿದ್ದೀವಿ. ನೀವು ನಾನು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ, ಕಿಶೋರು ಕಾರ್ ತೊಗೊಬರಕ್ಕೆ ಹೋಗ್ತಿದ್ದಾರೆ. ಅದರಿಂದ ಯಾರೂ ಕೂಡ ಮಗುಗೆ ಈ ಥರ ಆಗ್ತದೆ, ಕಿವಿ ಏನಾದರೂ ಈ ಥರ ಸೋರಿಕೆ ಬರ್ತಾಯಿದೆ ಅಂದರೆ, ಕಿವಿಯಿಂದ ಏನಾದರೂ ಸೋರ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿ ಕೇರ್ಲೆಸ್ ಮಾಡಬೇಡಿ. ಅದು ಮೆದುಳು ಜ್ವರಕ್ಕೆ, ಜ್ವರ ಅಂದರೆ ಮೆದುಳು ಜ್ವರ ಬರೋದು ಈ ಥರ ಈ ರೀತಿ ಏನಾದರೂ ಆದರೆ ಅಂತೆ ಮೆದುಳು ಜ್ವರ ಬರೋದು. ಅದರಿಂದ ಸ್ವಲ್ಪ ಹುಷಾರಾಗಿ ಬೇಗನೆ ತೋರಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹಾಗೆ ನಂದು ಡೆಲಿವರಿ ಸ್ಟೋರಿ, ಹಾಗೆ ನನಗೆ ಎಷ್ಟು ಖರ್ಚಾಯಿತು ನಮ್ಮದು ಅಮೌಂಟು, ಆಮೇಲೆ ಯಾರಿಗಾದ್ರೂ ಈ ರೀತಿ ಆದಾಗ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ನಾನು ಇನ್ನೊಂದು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅಲ್ಲಿಂದ ಮುಂದೆ ಬರ್ತಾ ಇಲ್ಲೊಂದು ಕಡೆ ನಾವು ಅಲ್ಲೇ ಮುಂದೆನೇ ಒಂದು ಕಾಫಿ ಶಾಪ್ ಇದೆ, ಅಲ್ಲಿ ನಾವು ಕಾಫಿ ಕುಡಿತೀವಿ. ಅಂದರೆ ಯಾವಾಗಲೂ ಇಲ್ಲಿ ಬಂದಾಗೆಲ್ಲ ಕಿಶೋರ್ ಕರ್ಕೊಬರ್ತಾಯಿದ್ರು, ಯಾಕಂದರೆ ಟೆಸ್ಟ್ಗೆ ಎಲ್ಲ ಬರ್ತಿದೆ ಅಲ್ವಾ ಹಾಸ್ಪಿಟಲ್, ಇಲ್ಲೇ ನಾನು ತೋರಿಸ್ತಾ ಇದ್ದಿದ್ದು. ಬೃಂದಾವನ ಆಪೋಸಿಟ್ ಲಕ್ಷ್ಮೀದೇವಿ ಅಂತೇಳಿ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಹೇಳಿದ್ನಲ್ಲ, ಅದು ಅದು ಕೂಡ ನಾನು ಹೇಳಿದ್ದೀನಿ ಪ್ರಾಬ್ಲಮ್ ಆಗಿದೆ ಹಾಸ್ಪಿಟಲಲ್ಲಿ ತೋರಿಸ್ಬೇಡಿ ಯಾರು ಕೂಡ ಅಂತಲೇ ನಾನು ಹೇಳೋದು. ಆದ್ದರಿಂದ ಇಲ್ಲಿ ಬಂದಾಗೆಲ್ಲ ಕಾಫಿ ಕುಡಿತಾ ಇದ್ವಿ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತು ಕೂಡ ಕುಡಿಯೋಣ ಅಂತೇಳಿ ಹಾಗೆ ಕುಡ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಹಂಗೆ ಕೂತಿದ್ದು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಂಗೆ ನನ್ನ ಪಾಪುಗೆ ಏನೇನು ಮೆಡಿಸನ್ ಬೇಕೋ ಅದೆಲ್ಲ ತೊಗೊಂಡು, ಅಂದರೆ ಒಂದು ಒಂದು ಸ್ವಲ್ಪ ಅಲ್ಲಿ ಸಿಕ್ತು, ಇನ್ನೂ ಒಂದು ಸ್ವಲ್ಪ ಬೇರೆ ಕಡೆ ತೊಗೊಂಡ್ವಿ. ಯಾಕೆಂದರೆ ತುಂಬ ಅಳ್ತಿದ್ಲು ಅಂತೇಳಿ ಹುಡ್ಕೊಂಡು ತೊಗೊಂಡೆ ಮನೆಗೆ ಬಂದ್ವಿ. ಅದರಿಂದ ಮಲ್ಕೊಂಡು ಯಾರೂ ಮಕ್ಳಿಗೆ ಹಾಲು ಕುಡ್ಸೋಕೆ ಹೋಗ್ಬೇಡಿ ಒಂದು ಐದಾರು ತಿಂಗಳವರೆಗೂ. ನನಗೂ ಗೊತ್ತಿರಲಿಲ್ಲ, ನಾನು ಸ್ವಲ್ಪ ಅವಳು ನೈಟ್ ಅಳುವಾಗ ಕುಡಿಸ್ತಾಯಿದ್ದೆ, ಅದರಿಂದ ಈ ರೀತಿ ಪ್ರಾಬ್ಲಮ್ ಆಗಿದೆ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಕಿಶೋರು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಪಾಪು ಜೊತೆ ಆಟ ಆಡ್ತಾಯಿದ್ರು. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನನಗೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching.